ಓಂ ಕ್ರೀಂ ಕೃಷ್ಣಾಯ ನಮಃ. ವಿವಾಹ ಮದುವೆ ಬೇಗ ಆಗಲು ಪರಿಹಾರ ಉಪಾಯಗಳು. ಹಸುವಿನ ಸಗಣಿಯಲ್ಲಿ ಗಣಪತಿಯನ್ನು ಮಾಡಿ ಅದನ್ನು ಶನಿವಾರ ಪೂಜೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಸಿಹಿ ನೈವೇದ್ಯ ಅರ್ಪಿಸಿ ಕೆಂಪು ಹಳದಿ ಹೂವು ಇಡಿ, ಗರಿಕೆಯನ್ನು ಇಡಬಹುದು. ಮಾರನೇ ದಿನ ಅದನ್ನು ಹರಿಯುವ ನೀರಿನಲ್ಲಿ ಬಿಡಬೇಕು. ಹೀಗೆ ಹದಿನಾರು ವಾರ ಮಾಡಿದರೆ ಮದುವೆ ಆಗದವರೆಗೂ ಮದುವೆ ಆಗುತ್ತದೆ. ಕೆಂಪು ವಸ್ತ್ರ ದಾನ ಮಾಡಿ ಗಣಪತಿ ದೇವಸ್ಥಾನಕ್ಕೆ. ಐದು ತೆಂಗಿನಕಾಯಿ ಶಿವನ ದೇವಸ್ಥಾನದಲ್ಲಿ ಕೊಡಿ. ಏಲಕ್ಕಿ ಕಾಳುಗಳನ್ನು ನೂರ ಎಂಟು ಕೆಂಪು ವಸ್ತ್ರದಲ್ಲಿ ಸುತ್ತಿ ಗಣಪತಿ ದೇವಸ್ಥಾನದಲ್ಲಿ ಕೊಟ್ಟು ಪೂಜೆ ಮಾಡಿಸಿ. ನಂತರ ಅದನ್ನು ತಂದು ನೀವು ಮಲಗುವ ದಿಂಬಿನ ಕೆಳಗೆ ಇಡಿ. ಮೂರು ತಿಂಗಳು ಇಡಬಹುದು. ಅದನ್ನು ಆಮೇಲೆ ನೀರಿಗೆ ಹಾಕಿ. ಹಳದಿ ಬಟ್ಟೆ ಅಂದರೆ ಹುಣ್ಣಿಮೆ ದಿನ ಮಾಡಬಹುದಾದ ಪರಿಹಾರ. ಹಳದಿ ಬಟ್ಟೆಗೆ ಸ್ವಲ್ಪ ಅಕ್ಷತೆ ಹಾಕಿ, ಎರಡು ಅರಿಶಿನ ಕೊಂಬು ಹಾಕಿ, ಮೂರು ಗಂಟು ಹಾಕಿ ಅದನ್ನು ಶಿವಪಾರ್ವತಿ ಅಥವಾ ವಿಷ್ಣು ಲಕ್ಷ್ಮಿ ಫೋಟೋ ಇದ್ದರೆ ಅದರ ಮುಂದೆ ಇಟ್ಟು ನಿಮ್ಮ ಆಸೆ ಹೇಳಿಕೊಳ್ಳಿ. ನಂತರ ತುಪ್ಪದ ದೀಪ ಹಚ್ಚಿ ಮಲಗುವ ರೂಮಿನಲ್ಲಿ ಅದನ್ನು ಇಟ್ಟುಕೊಳ್ಳಿ. ವಿವಾಹ ಅಡೆತಡೆ ಏನಾದರೂ ಇದ್ದರೆ ಅದರ ನಿವಾರಣೆಯಾಗುತ್ತದೆ. ಗುರುವಾರ ಬಾಳೆಗಿಡಕ್ಕೆ ನೀರು ಹಾಕಿ ಪೂಜೆ ಮಾಡಿ. ಗಣಪತಿಗೆ ಹಳದಿ ಕೆಂಪು ಹೂವನ್ನು ಅರ್ಪಿಸುತ್ತಿದ್ದರೆ ತುಂಬ ಒಳ್ಳೆಯದು. ಹದಿನಾರು ಸೋಮವಾರ ಉಪವಾಸ ಮಾಡಿ ಶಿವ ಪಾರ್ವತಿ ಪೂಜೆ ಮಾಡಿದರೂ ಬೇಗ ಮದುವೆ ಆಗುತ್ತದೆ. ನವಗ್ರಹ ಪೂಜೆ ಅಥವಾ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕುಂಕುಮ ಅರ್ಚನೆ ಅಭಿಷೇಕ ಮಾಡಿಸಿ ಅಥವಾ ನಾಗರಕಲ್ಲು ಪೂಜೆ ಮಾಡಿದರೂ ಬೇಗ ಮದುವೆ ಆಗುತ್ತದೆ.